ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಮೊನ್ನೆ ಋತಿಕನ್ಗೆ ಹುಷಾರಿರ್ಲಿಲ್ಲ, ಅವಳು ಸರಿ ಹೋದ್ಲು. ಮತ್ತು ಆಮೇಲೆ ಈಗ ನಮ್ಮ ಋಷಿಕನ್ಗೂ ಸ್ವಲ್ಪ ಜ್ವರ ಮತ್ತು ನೆಗಡಿ ಕೆಮ್ಮು ಆಗಿಬಿಟ್ಟಿದೆ. ಔಷಧಿ ಹಾಕಿದ್ರೂ ಅವಳಿಗೆ ಸರಿ ಹೋಗಲಿಲ್ಲ. ಸೊ ಹಂಗಾಗಿ ಈ ಥರ ತುಂಬ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದ್ದರೆ, ಅಕಸ್ಮಾತು ದೃಷ್ಟಿ ಏನಾದರೂ ಆಗಿದ್ದರೆ ದೃಷ್ಟಿ ತೆಗೆಯೋದು ಹೇಗೆ ಅನ್ನೋದು, ಮತ್ತು ಜ್ವರ ಎಲ್ಲ ಕಡಿಮೆ ಆಗಿಬಿಡ್ಬೇಕು ಬೇಗ. ಡಾಕ್ಟ್ರ್ ಹತ್ರ ಹೋದ್ರೂ ಕಡಿಮೆ ಆಗಿಲ್ಲ ಅಂತಂದರೆ ಈ ಥರ ಮನೆಯಲ್ಲಿ ಈ ಥರ ದೃಷ್ಟಿ ತೆಗೆಯೋದ್ರಿಂದ ಬೇಗ ಮಕ್ಕಳು ಹುಷಾರಾಗ್ತಾರೆ. ಅದಕ್ಕೆ ಹಳೆ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು. ಅದನ್ನ ನಾನು ನನ್ನ ಋಷಿಕನಿಗೆ ಮಾಡೋಣ ಅಂತಂದೇಳಿ, ಬಟ್ ಅವಳು ತುಂಬ ಅಳ್ತಾಳೆ ಆ ಟೈಮಲ್ಲಿ. ನೀವೇನು ಅನ್ಕೋಬೇಡಿ, ಈ ಥರದ್ದೆಲ್ಲ ತೋರಿಸ್ಬೇಕಂತ ಅನ್ಕೋಬೇಡಿ. ಕೆಲವರೆಲ್ಲ ಕೇಳ್ತೀರಾ, ಅಕ್ಕ ಮಗುಗೆ ತುಂಬ ಜ್ವರ ಆಗಿದೆ, ಡಾಕ್ಟ್ರ್ ಹತ್ರ ಹೋದ್ರೂ ಕಡಿಮೆ ಆಗಿಲ್ಲ, ಸರಿಯಾಗಿ ತಿಂತಾ ಇಲ್ಲ, ಏನು ಮಾಡೋದು, ಊಟನೇ ಮಾಡಲ್ಲ, ಅನ್ನನೂ ತಿನ್ನಲ್ಲ, ಏನೂ ಇಲ್ಲ, ಈ ಥರ ಎಲ್ಲ ಹೇಳ್ತೀರಲ್ವಾ. ಈ ಥರ ಒಂದು ನಾನು ಹೇಳ್ಕೊಡೋದೊಂದು ದೃಷ್ಟಿ ತೆಗೆದ್ಬಿಡಿ. ತೆಗ್ದಾದ್ಮೇಲೆ ನೋಡಿ, ತಿರ್ಗಾ ಮರುದಿನ ಎಲ್ಲ ಹುಷಾರಾಗಿರ್ತಾಳೆ. ಸಾಯಂಕಾಲ ಒಂದು 6:30 6 ಗಂಟೆಗೆ ಈ ಥರ ದೃಷ್ಟಿ ತೆಗೀರಿ, ಅದು ಸರಿ ಹೋಗುತ್ತೆ. ನಮ್ಮ ಋಷಿಕನಿಗೆ ಯಾವ ಥರ ಎಲ್ಲ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ, ನೀವು ನೋಡಿ. ಅಯ್ಯೋ ಪಾಪ ಹೆಂಗೆ ಮಾಡ್ತೀರಲ್ಲ ಅಂತಂದೇಳಿ ದಯವಿಟ್ಟು ಬೈಕೋಬೇಡಿ. ನಮ್ಮ ಮಕ್ಕಳು ಒಳ್ಳೇದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇರೋದು, ಸರಿನಾ? ಮನೇಲಿ ಕೆಲಸ ಇದೆ, ಅದಕ್ಕೋಸ್ಕರನೇ ಸೊಪ್ಪು ಬಿಡಿಸ್ಕೊ ಅಂತ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ರೆಡಿಯಾಗಿ ಮತ್ತೆ ವೀಡಿಯೋ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ. ಇಬ್ಬರು ಮಕ್ಕಳು ನೋಡಿಕೊಂಡು ನಾನು ಕೆಲಸ ಮಾಡೋದ್ರಿಂದ ಅದಕ್ಕೆ ಕೆಲಸ ಮಾಡ್ಕೊತಾನೆ ಲಾಗ್ ಮಾಡಿಬಿಡೋಣ ಅಂತಂದೇಳಿ ಇದು ಮಾಡಿದೆ. ನಾನು ರೆಡಿ ಆಗೋಷ್ಟ್ರೊಳಗಡೆ ಲೇಟ್ ಆಗಿಬಿಡುತ್ತೆ. ಅದನ್ನ ನಾನು ದೃಷ್ಟಿನ ತೆಗ್ದಿರೋದನ್ನು ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಮ್ಮ ಋಷಿಕಾ ಇವಾಗ ರೆಡಿ ಆಗಿದ್ದಾಳೆ. ನಾನು ಬೆಳಗ್ಗೆ ಇವಾಗ ಇದು ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ನಿನ್ನೆ ರಾತ್ರಿಯೇ ನಾನು ಅವಳಿಗೆ ದೃಷ್ಟಿ ತೆಗಿಬೇಕಾದ್ರೇ ವೀಡಿಯೋ ಮಾಡಿಕೊಂಡೆ. ಯಾಕಂದರೆ ಅವಳು ಅಳ್ತಾ ಇರ್ಬೇಕಾದ್ರೆ ಇಷ್ಟೆಲ್ಲ ಮಾತಾಡೋಕ್ಕಾಗಲ್ಲ ಅಂತಂದೇಳಿ ದೃಷ್ಟಿಯೆಲ್ಲ ತೆಗೆದು ಅವಳು ಹುಷಾರಾದ್ಮೇಲೆ ಹೇಳಿದ್ರಾಯ್ತು ಅಂತಂದೇಳಿ ನಾನು ನಿನ್ನೆ ಮಾಡಲಿಲ್ಲ. ಬಟ್ ದೃಷ್ಟಿ ತೆಗೆಯೋದನ್ನ ವೀಡಿಯೋ ಮಾಡಿ ಇಟ್ಕೊಂಡೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ಬೆಳಗ್ಗೆ ಅವಳು ಹುಷಾರಾಗಿದ್ದಾಳೆ, ಅದನ್ನು ನಾನು ತೋರಿಸ್ತೀನಿ ಅವಳು ಹೇಗಾಗಿದ್ದಾಳೆ ಅಂತ. ದೃಷ್ಟಿ ತೆಗ್ದಾದ್ಮೇಲೆ ಹೇಗಾಗಿದ್ದಾಳೆ ಅಂತಂದೇಳಿ ನೀವು ನೋಡ್ಬೋದು. ನಿಮ್ಮ ಮನೇಲಿ ಮಕ್ಕಳು ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಮತ್ತು ಜ್ವರ ತುಂಬ ಇದ್ದರೆ ಈ ಥರ ಎಲ್ಲ ಮಾಡಿರಿ, ಬೇಗ ಹುಷಾರಾಗ್ತಾರೆ ಮಕ್ಕಳು. ಓಕೆನಾ? ಅದು ಲಾಗ್ ತೋರಿಸ್ತೀನಿ, ವಿಡಿಯೋ ಕಂಟಿನ್ಯೂ ಆಗಿ ಆಗುತ್ತೆ, ನೀವು ನೋಡಿ.
ಒಂದೇ ಒಂದು ಸೆಕೆಂಡ್ ಹೋಗ್ಬಿಡ್ತೀನಿ ನಾನು.
ಮಗ ಕೊಡೋಣ.
ಇಲ್ಲ, ಹೋಗ್ಬಿಡ್ತಮ್ಮ. ಆಯ್ತು, ಬಾಗ ದುಡ್ಲಾ?
ಈ ಥರ ಮಾಡಬೇಕಾದ್ರೆ ಚಿಕ್ಕ ಮಕ್ಕಳು ಇರಬಾರ್ದು. ನಾನಿಲ್ಲಿ ಒಂದು ಊದಿನ ಕಡ್ಡಿ ಮತ್ತು ಒಂದು ದೀಪ ಮತ್ತು ಒಂದು ಸ್ವಲ್ಪ ಕಾಟನ್ ಬತ್ತಿ ತೊಗೊಂಡಿದ್ದೀನಿ. ಮತ್ತು ಕೆಬ್ಬಣದ್ದು ಏನಾದರೂ ಒಂದು ರಾಡ್ ಥರ ಇದ್ದರೆ ಅದನ್ನ ತಗೊಳ್ಳಿ, ಇಲ್ಲ ಅಂದರೆ ನಿಮ್ಮ ಹತ್ರ ಚಾಕುದು ಕೆಬ್ಬಣದಿದ್ದರೆ ಅದನ್ನ ಇಟ್ಕೊಂಡಿರಿ. ಇವಾಗ ಊದಿನ ಕಡ್ಡಿ ಕೂಡ ಸ್ವಲ್ಪ ಬೆಂಕಿ ಇಟ್ಕೊಂಡು ಎರಡು ದಿಕ್ಕಿಗೆ ತೆಗಿಬೇಕಾಗತ್ತೆ. ಮೂರು ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಬಿಡಲಿ. ಈ ಥರ ನೀವು ಯಾವ ಥರ ಅಂದ್ಕೊಂಡು ಇದು ಮಾಡ್ತೀರಾ, ಆದಿ ಕಣ್ಣು ಬೀದಿ ಕಣ್ಣು ನಾಯಿ ಕಣ್ಣು ನರಿ ಕಣ್ಣು ಕೆಟ್ಟ ದೃಷ್ಟಿ ಎಲ್ಲ ಹೋಗಲಿ ಅಂತಂದೇಳಿ ಇದು ಮಾಡ್ತೀರಲ್ವ, ಅದೇ ಥರ ತೆಗಿಬೇಕಾಗತ್ತೆ. ಈಗ ಮಕ್ಕಳಿಗೆ ಮತ್ತು ಆ ಕಡೆ ಈ ಕಡೆ ದಿಕ್ಕಿಗೆ ತೆಗೆದ್ಬಿಟ್ಟು ಅದನ್ನ ಬೆಂಕಿನ ಆರಿಸ್ಬೇಕು. ಆರಿಸಿದಾದ್ಮೇಲೆ ಮತ್ತೆ ಹೊಸದಾಗಿ ಬೆಂಕಿನ ಹಚ್ಕೊಂಡು ಮೂರು ತಲೆ ಹಚ್ಬೇಕಾಗತ್ತೆ. ಎಡಗಡೆಗೆ ಎರಡು ಕೈ ಎಡಗೈಯಲ್ಲಿ ಹಿಡ್ಕೊಂಡು ಸುಳಿಗೆ ಮತ್ತು ಕೈ ಬೆರಳು ಇರುತ್ತಲ್ವ ಫಿಂಗರು, ಅದಕ್ಕೆ ಒಂಚೂರು, ಆಮೇಲೆ ಕಾಲಿಗೆ ಒಂಚೂರು ಇಡಬೇಕಾಗತ್ತೆ. ಮೂರು ತಲೆ ಇಟ್ಟರೆ ಸಾಕು, ಮತ್ತು ಜಾಸ್ತಿ ಇಡಬೇಡಿ, ಒಂಚೂರು ಇಡ್ರಿ ಆಯಿತಾ. ಈಗ ಅಳ್ತಾಳೆ ಅವಳು, ನೀವೇನು ಬೇಜಾರು ಮಾಡ್ಕೋಬೇಡಿ, ಅದನ್ನ ನಾನು ಮ್ಯೂಟ್ ಮಾಡಿ ಹಾಕ್ತೀನಿ. ಅವಳು ಅಳ್ತಾ ಇದ್ಲು, ಅದನ್ನ ನಾನು ಮ್ಯೂಟ್ ಮಾಡಿದ್ದೀನಿ. ಈ ಕಾಲಿಗೆ ಒಂದು ಸ್ವಲ್ಪ ಒಂಚೂರು ಇಟ್ಟರೆ ಸಾಕು. ಮತ್ತು ಈ ಥರ ಮಾಡಬೇಕಾದ್ರೆ ಚಿಕ್ಕ ಮಕ್ಕಳಾಗಲಿ ಯಾರೂ ಇರಬಾರ್ದು. ನಾನು ನನ್ನ ಮನೆಯಲ್ಲಿ ನಾನು ಒಬ್ಬಳೇ ಇರೋದ್ರಿಂದ ನಾನೇ ಮಾಡ್ತಾಯಿದ್ದೀನಿ. ಅಕ್ಕಪಕ್ಕದವ್ರಿಗೆ ಕರೆದ್ರೆ ಈ ಥರದ್ದೆಲ್ಲ ಗೊತ್ತಿಲ್ಲ, ಸುಟ್ಟಿಗೆ ಅದು ಇದು ಅಂತಂದು ಹೇಳಿದ್ರು. ಅದಕ್ಕೋಸ್ಕರ ಅವ್ರು ಏನಂದರೆ ಬರೀ ಪೊರಕೆ ಕಡ್ಡಿ ತೆಗೆಯೋದು, ಉಪ್ಪು ತೆಗೆಯೋದು, ಕೆಂಪು ನೀರು ತೆಗೆಯೋದು ಇಷ್ಟೇ ಮಾಡ್ತಾರೆ. ಬಟ್ ಈ ಥರ ಸುಟ್ಟಿಗೆ ಹಾಕೋದು ಅವರು ಬಳೆ ಕೂಡ ಮಾಡ್ತಾರಂತೆ. ನಾನು ಊದಿನ ಕಡ್ಡಿಯಲ್ಲೇ ಮಾಡ್ತೀನಿ, ಕೆಲವರು ಬಳೆಯಲ್ಲಿ ಮಾಡ್ತಾರೆ, ನಾನು ಊದಿನ ಕಡ್ಡಿಯಲ್ಲಿ ಮಾಡಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಅಮ್ಮ ಆಗಿರ್ಬೋದು, ಹಿರಿಯರೇ ಆಗಿರ್ಬೋದು, ಅವರು ಊದಿನ ಕಡ್ಡಿಯಲ್ಲೇ ಮಾಡ್ತಾಯಿದ್ರು. ಅದಕ್ಕೆ ನಾನು ಊದಿನ ಕಡ್ಡಿಲೇ ತೆಗೆದೆ. ನಿಮ್ಮ ಮನೇಲಿ ಹಿರಿಯರಿದ್ದರೆ ಹಿರಿಯರು ಕೂಡ ತೆಗೆಸಿ, ಬೇಗ ಅರಿಯುತ್ತೆ. ಕೆಲವೊಂದು ತಾಯಂದಿರು ಕೂಡ ತೆಗೆಸಿದರೆ ಅರಿಯಲ್ಲಂತೆ. ಬಟ್ ನಾನು ಮಕ್ಕಳು ಹುಟ್ಟಿದಾಗ್ಲಿಂದ ನನ್ನ ಅಮ್ಮ ನನ್ನ ಹತ್ರ ಇರಲಿಲ್ಲ ಅಲ್ವ, 2 ತಿಂಗಳು ಇದ್ದಿದ್ದವರು. ಅವ್ರು ಹೋದ್ಮೇಲೆ ಏನು ಮಾಡೋಕ್ಕಾಗಲ್ಲ, ನಾನು ಒಬ್ಬಳೇ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ಮಕ್ಕಳಿಗೆ ನಂದೇನ ಬೇಗ ಅರಿಯುತ್ತಪ್ಪ. ನನ್ನ ಋಷಿಕನಿಗೂ ಋತಿಕನಿಗೂ, ಮೊನ್ನೆ ಋತಿಕಗೂ ಹಾಗೆ ಮಾಡಿದೆ, ಅವಳಿಗೂ ಬೇಗ ಅರಿತು, ಅಂದರೆ ಬೇಗ ಕಡಿಮೆ ಆಯಿತು, ಜ್ವರ ಕಡಿಮೆ ಆಯಿತು. ಮತ್ತು ಇವಾಗ ಸರಿಯಾಗಿ ಊಟ ಗೀಟ ಮಾಡ್ಕೊತಾ ಇದ್ದಾಳೆ. ಮಕ್ಕಳು ಏನಾದರೂ ಊಟ ಮಾಡಿಲ್ಲ ಅಂದರೆ ಆ ಥರ ಮಾಡ್ಬೋದು. ಈಗ 3 ತಲೆ ಸುಟ್ಟಿಗೆ ಹಾಕಿದ್ದಾಯಿತು. ಇವಾಗ ಕಾಟನ್ದು ಹತ್ತಿ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ವ, ಇದು ನಾನು ದೃಷ್ಟಿಗೆ ತೆಗಿತಾ ಇರೋದು. ಸರಿಯಾಗಿ ಊಟ ತಿಂತಾ ಇಲ್ಲ ಅವಳು, ಅದಕ್ಕೆ ಯಾವುದಾದ್ರೂ ದೃಷ್ಟಿ ಆಗಿದೆಯಾ ಅಂತಂದೇಳಿ ತೆಗಿತಾ ಇರೋದು. ಹತ್ತಿಲಿ ಆ ದೀಪದಲ್ಲಿ ಎಣ್ಣೆ ಹಾಕಿದ್ನಲ್ವ, ಆ ಎಣ್ಣೆಯಲ್ಲಿ ಅದ್ದುಕೊಂಡು ಈ ಕೆಬ್ಬಣದ್ದು ಚಾಕು ಇತ್ತು, ಅದರಲ್ಲಿ ಇಟ್ಬಿಟ್ಟು ನಾನು ತೆಗಿತಾ ಇದ್ದೀನಿ. ನೀಲಿ ನೀಲಿಯಾಗಿ ಬೀಳ್ತಾ ಇದೆ ಅಲ್ವ, ಅದೆಲ್ಲ ದೃಷ್ಟಿ ಆಗಿದೆ ಅಂತಂದೇಳಿ ಅರ್ಥ. ಆಮೇಲೆ ಬರೀ ಎಣ್ಣೆ ಬಿದ್ದರೆ ದೃಷ್ಟಿ ಆಗಿಲ್ಲ ಅಂತಂದೇಳಿ ಅರ್ಥ. ಅವಳು ಹೆದ್ರ್ಕೊಂಡು ಓಡಿ ಹೋದ್ಲು ಪಾಪ.
ನನಗೆ ಈ ಮಕ್ಳಿಗೆ ಏನಾದರೂ ಆಗಿದ್ದಾರೆ ಅಂದರೆ ಒಂದೇ ಒಂದು ನಾನು ಚಾನ್ಸ್ ಅಂದರೆ ಇದನ್ನೇ ನಾನು ಮಾಡೋದು ಮನೆಯಲ್ಲಿ. ತುಂಬ ದೃಷ್ಟಿ ಆಗಿದೆ ಅಂತಂದರೆ ಅವ್ರು ಹಾಕ್ಕೊಂಡಿರೋ ಬಟ್ಟೆ ಇರುತ್ತಲ್ವ, ಅಂದರೆ ಯೂಸ್ ಮಾಡಿರೋದು ಬಟ್ಟೆ ಇರುತ್ತಲ್ವ, ಅದೇ ಬಟ್ಟೆ ತಗೊಂಡು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಈ ಹತ್ತಿ ಬದಲು ಆ ಬಟ್ಟೆನ ಹಾಕಿ ಸುಡ್ತೀನಿ. ಇಲ್ಲ ಬತ್ತಿ ಸುಟ್ಟಿದ ಮೇಲೆ ಕಡಿಮೆ ಆಗೈತಂದ್ರೂ ನಾನು ಇಷ್ಟಕ್ಕೆ ಬಿಟ್ಬಿಡ್ತೀನಿ. ಈ ಥರ ಎಲ್ಲ ಮಾಡ್ತೀನಿ. ಸೊ ಮಕ್ಕಳಿಗೆ ಇದುವರೆಗಾಯಿತು ಚೆನ್ನಾಗಿ ಆಗಿದ್ದಾರೆ. ನನಗಿದು ಒಂದೇ ನನಗೆ ಗೊತ್ತಿರೋದು. ಹಾಗಾಗಿ ನಾನು ಈ ಥರ ಮಾಡಿದಾಗೆಲ್ಲ ಚೆನ್ನಾಗಾಗಿದ್ದಾರೆ. ನನ್ನ ವ್ಯೂವರ್ಸ್ ಅಂದರೆ ನನ್ನ ವಿಡಿಯೋಗಳು ನೋಡೋರಿಗೂ ಎಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ವ್ಲಾಗ್ ಮಾಡ್ತಾಯಿದ್ದೀನಿ. ತಮ್ಮ ಮಕ್ಳಿಗೂ ಈ ಥರ ಮಾಡಿದರೆ ಸರಿ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ನನ್ನ ಮಕ್ಕಳು ಸರಿ 100% ಸರಿ ಹೋಗಿದ್ದಾರೆ. ಇದರಿಂದ ನನಗೆ ಇವಾಗ 1.5 ವರ್ಷ ಆಗ್ತಾ ಬಂತು ಮಕ್ಕಳಿಗೆ. ಇವ್ರು ಹುಟ್ಟಿದಾಗಿಂದನೂ ಇದೇ ಥರ ಮಾಡ್ಕೊಂಡು ಬಂದಿದ್ದೀನಿ. ಜ್ವರ ಆಗಲಿ ಅಥವಾ ಮಕ್ಕಳು ಊಟ ತಿನ್ನೋದಾಗಲಿ, ಮತ್ತು ರೊಚ್ಚಿಗಿಕ್ಕಿರ್ತಾರಲ್ವ ಅದಾಗಲಿ, ತುಂಬ ಅಳ್ತಾಯಿದ್ರೆ, ತುಂಬ ಹಠ ಮಾಡ್ತಾಯಿದ್ರೆ ಈ ಥರ ಎಲ್ಲ ಮಾಡ್ತೀನಿ. ಮಾಡಿದಾಗ ಮಕ್ಕಳು ಹುಷಾರಾಗ್ತಾರೆ. ನೀವು ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಬಂದಾಗ ಮಕ್ಕಳಿಗೆ ಅವಾಗವಾಗ ಕೆಂಪು ನೀರು ತೆಗೆದಾಕಿ, ಕೆಂಪು ನೀರು ತೆಗ್ದಾಕೋದಂದ್ರೆ ಹೆಂಗಂತಂದೇಳಿ ನಿಮಗೆ ಗೊತ್ತೇ ಇರುತ್ತೆ. ಕೆಂಪು ನೀರಂದರೆ ಅದೇ ಒಂದು ತಟ್ಟೆಯಲ್ಲಿ ನೀರು ತೊಗೊಂಡು ಒಂದು ಸ್ವಲ್ಪ ಅರಿಶಿಣ ಮತ್ತು ಆಮೇಲೆ ಸುಣ್ಣ ಇದೆಲ್ಲ ಮಿಕ್ಸ್ ಮಾಡಿದರೆ ಕೆಂಪು ನೀರಾಗುತ್ತೆ. ಅದರಿಂದ ಮಕ್ಕಳಿಗೆ ದೃಷ್ಟಿ ತೆಗಿಬೋದು. ತೆಗೆದ್ಬಿಟ್ಟು ಮೂರು ಕಲೆ ದಾರಿಲಿ ಹಾಕಿದರೆ ಸರಿ ಹೋಗುತ್ತೆ. ಇಲ್ಲ ಅಂದರೆ ಹಸಿರು ಗಿಡಗಳು ಕಾಣಿಸುತ್ತಲ್ವ, ಆ ಗಿಡದ ಮೇಲೆ ಎರಚಿದ್ರೂ ಮಕ್ಕಳಿಗೆ ದೃಷ್ಟಿ ಹರಿಯುತ್ತೆ. ಇದನ್ನ ನೀವೀಗ ತಾಯಂದಿರು ಮಾಡೋಕ್ಕಾಗಿಲ್ಲ ಅಂದರೆ ಅಕ್ಕಪಕ್ಕದವ್ರ ಜನ ಹತ್ರ ಹೇಳಿದ್ರೆ ಅವರು ಮಾಡ್ತಾರೆ. ಆಮೇಲೆ ಹಿರಿಯರು ಇರ್ತಾರಲ್ವ, ಅವ್ರ ಹತ್ರ ಮಾಡಿಸಿದ್ರು ನಡೆಯುತ್ತೆ. ಇವಾಗ ಇದೆಲ್ಲ ಆಯಿತು, ಬತ್ತಿ ಸುಟ್ಟಿದ್ದು ಆಯಿತು. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಅದರಿಂದ ಮಸಿ ತಗೊಂಡು ಎಡಗಡೆ ಉಬ್ಬಿನ ಹತ್ರ ಹಚ್ಬೇಕಾಗುತ್ತೆ ಮಕ್ಕಳಿಗೆ. ಆವಾಗ ಮಕ್ಕಳಿಗೆ ದೃಷ್ಟಿ ಎಲ್ಲ ಹರಿದು ಹುಷಾರಾಗ್ತಾರೆ. ಮತ್ತು ಆಮೇಲೆ ಆ ದೀಪ ಉರಿಯೋದನ್ನು ತಗೊಂಡೋಗಿ ಆಚೆ ಬಿಸಾಕಬೇಕು. ಓಕೆ, ದೃಷ್ಟಿ ತೆಗೆಯೋದು ಹೇಗೆ ಅಂತ ಗೊತ್ತಾಯ್ತಲ್ವ? ಅಕಸ್ಮಾತ್ ನಿಮ್ಮ ಮಕ್ಕಳು ಈ ಥರ ಹಠ ಮಾಡಿದ್ರೆ ನೀವು ಮನೆಯಲ್ಲಿ ಇದೇ ಥರ ಮಾಡಿ, ನಿಮಗೂ ಹೆಲ್ಪ್ ಆಗುತ್ತೆ. ತುಂಬ ಮಕ್ಕಳು ಹಠ ಮಾಡಿದ್ರು ರೊಚ್ಚಿಗಿಟ್ರು ಸರಿ ಹೋಗ್ತಾರೆ. ಸರಿ ಹೋಗೋಕ್ಕೆ ಒಂದು ದಿನ ಅಥವಾ 2 ದಿನ ಆದರೂ ಟೈಮ್ ತೊಗೊಳುತ್ತೆ. ಓಕೆ, ಇದು ಸ್ವಲ್ಪ ಹಿರಿಯರು ಕೂಡ ಮಾಡಿಸಿದ್ರೆ ಬೇಗ ಹರಿಯುತ್ತೆ ನೋಡಿ. ಅವಳು ಹೆಂಗೋ ಸೈಲೆಂಟಾಗಿ ಆದ್ಲು ನನ್ನ ಮಗಳು ಪಾಪ. ಆದ್ರೂ ಅದು ಸುಟ್ಟಿಗೆ ಹಾಕಿದ್ವಲ್ಲ, ಮೂರ್ತಲ್ಲಿ ಬೆಂಕಿ ಸುಟ್ಟೆ ಅಲ್ವಾ, ಹಾಗಾಗಿ ಸ್ವಲ್ಪ ಅಳ್ತಾನೆ ಇದ್ಲು ಪಾಪ. ಅದು ಭಯ ಆಗ್ಬಿಟ್ಟಿದೆ ಅವಳಿಗೆ. ಕಡಿಮೆ ನಾನು ಹಾಕೋದು ಆ ಥರ. ಅವಳು ಋತಿಕನಿಗಾದರೆ ಅವಾಗವಾಗ ಹಾಕ್ತಾಯಿರ್ತೀನಿ. ಅವಳಿಗೆ ಸ್ವಲ್ಪ ಜಾಸ್ತಿ ದೃಷ್ಟಿ ಆಗೋದು, ಅವಳಿಗೆ ತುಂಬ ರೊಚ್ಚಿಗಿಕ್ತಾಳೆ. 2 ದಿನ ಆದ್ರೂ ಸುಮ್ಮನೆ ಆಗೋಲ್ಲ. ಅವಳಿಗೆ ಜಾಸ್ತಿ ಮಾಡ್ತಾಯಿದ್ದೆ. ಇವಳಿಗೆ ಪಾಪ ಏನೋ ತುಂಬ ತೀರ ಇದಾಗಿದ್ದಕ್ಕೆ ಇವಳಿಗೆ ಮಾಡಿದ್ದು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಗೊತ್ತಾಯ್ತಲ್ವಾ? ಓಕೆ. ಸುಟ್ಟಿಗೆ ಹಾಕಿ ಬತ್ತಿ ಸುಟ್ಟಿದ್ದಾದಮೇಲೆ ಒಂದು ಇಡೀ ಉಪ್ಪು ಎಡಗೈಲಿ ಹಿಡ್ಕೊಂಡು ಹಿಂದೆ ಮುಂದೆ ಮಕ್ಕಳಿಗೆ 3 ಸಾರಿ ತೂತು ಅಂತಂದೇಳಿ ಉಗಿಬೇಕು, ಕೆಟ್ಟ ದೃಷ್ಟಿ ಎಲ್ಲ ಹೋಗ್ಬಿಡಲಿ ಅಂತಂದೇಳಿ. ಆ ಉಪ್ಪನ್ನ ತಗೊಂಡೋಗಿ ನೀರು ಇರುತ್ತಲ್ವ, ಆ ನೀರಲ್ಲಿ ಹಾಕಬೇಕು. ಹಾಕಿದ್ರೆ ಅದು ಉಪ್ಪು ಹೆಂಗೆ ಕರಗುತ್ತೆ ಅದೇ ಥರ ಮಕ್ಳದ್ದು ದೃಷ್ಟಿನೂ ಕರಗಿ ಹೋಗ್ಬಿಡುತ್ತೆ ಅಂತಂದೇಳಿ ಈ ಥರ. ಓಕೆ, ಗೊತ್ತಾಯ್ತಲ್ವಾ? ಓಕೆ, thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಇವಾಗ ಅವಳಿಗೆ ದೃಷ್ಟಿ ತೆಗೆದಾದ್ಮೇಲೆ ನಾನು ನಿಮ್ಗೆ ಹೇಳಿದ್ನಲ್ಲ ಮುಂಚಿತವಾಗಿ, ನಾನಿದು ರಾತ್ರಿ ಮಾಡಿದ್ದು ಅಂತಂದೇಳಿ. ಇವಾಗ ಬೆಳಗ್ಗೆದ್ದು ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಅದು ನೋಡ್ಬೋದು. ಅವಳು ಹುಷಾರಾಗಿ ಹೆಂಗೆ ಅಮ್ಮನ ಕರೀತಾಳೆ ಅಂತಂದೇಳಿ ನೋಡಿ. ಓಕೆ.
ನಯನ ಹೇಳು, ನಯನ, ನಯನ ಅಂತ ಹೇಳು.
ನೀ ದೊಡ್ಡದಾಗೋವರೆಗೂ ಮಾತ್ರ ಬರುತ್ತೆ. ಹಾ. ಓ.